ಅಲ್ಲಿ ನಿಂತ್ಕೊ, ಅತ್ತೆ ಒಂದು ಫೋಟೋ ಹಿಡಿತಾಳೆ ಬಾ. ಇಲ್ಲಿ ನಿಂತ್ಕೊ, ಏರೋಪ್ಲೇನ್ ಹಿಡ್ಕೊಂಡು ಇಲ್ಲಿ ನಿಂತ್ಕೊ ಬಾ.
ಏಕದಂತನಿಗೆ, ಬಾಲ ವಿನಾಯಕನಿಗೆ, ಗಣಪತಿ ಬಪ್ಪ, ಮಂಗಳ ಮೂರ್ತಿ.
ಗಣೇಶನ್ ತಗೊಂಡೋಗಿ ಬಂದಿದ್ದೀವಿ. ಯಾವಾಗೂ ಇಲ್ಲೇ ತಗೊಳೋದು, ಸೊ ಈ ಸಲನೂ ಇಲ್ಲೇ ತಗೊಳೋದು ಅಂತ ಅನ್ಕೊಂಡು ಬಂದಿದ್ದೀನಿ. ಪಾಪ ಯಾವ್ದು ಸೆಲೆಕ್ಟ್ ಮಾಡಿ. ಎಡಮುರಿ ಎಲ್ಲ ಐತೆ ನೋಡೋದು, ಚೆನ್ನಾಗೈತೆ.
ಮೇಡಮರೇ, ಎಂತೆಂತ ಗಣೇಶ ಬಂದಿತ್ತು, ಮೊದ್ಲೇ ಬರ್ಬೇಕು ತಾನೆ ನೀವು?
ಹಾ. ಹೌದಾ?
ಹಾ.
ಯಾವಾಗೂ ಲೇಟ, ಏನ್ ಮಾಡೋದು?
ಬಾಲಗಣೇಶ.
ಅಣ್ಣ. ಫೈನಲಿ ಸೆಲೆಕ್ಟ್ ಆಗಿದೆ ನಮ್ಮ ಗಣಪತಿ. ಇದು ಚೆನ್ನಾಗಿದೆ, ಅದೇ ಕಲರ್ದು ಇದು ಪಾಪು ಅಲ್ವಾ? ಕಲರ್ ಏನು ಕೂರ್ಸಲ್ಲ ನಾವು, ಅದಕ್ಕೋಸ್ಕರನೇ. So it's you beautiful.
Hi hello, welcome back to Vidhyashree's vlog. ನೀವು ಲಾಸ್ಟ್ ವ್ಲಾಗ್ ನೋಡ್ದ ಹಾಗೆ ಗೌರಿ ಹಬ್ಬದ ದಿನ ನನಗೆ ಫುಲ್ ಹುಷಾರಿರಲಿಲ್ಲ. ಸೊ ಆದ್ರೂ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಎದ್ದು ಹೋಗಿ ಗಣೇಶನ ಕೂಡ ತೊಗೊಂಡು ಬಂದ್ವಿ. ಗಣೇಶನ ತೊಗೊಂಡು ಬಂದು ಹಾಗೆ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ವೀಳ್ಯದೆಲೆಯಲ್ಲಿ ಡೆಕೋರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದು ಫಸ್ಟು. ಸೊ ಒಂದಷ್ಟು ಮಾಡೋದಕ್ಕಾಯಿತು, ಅದಾದಮೇಲೆ ನಂತರ ಆಗಲಿಲ್ಲ, because ತುಂಬಾ ಜ್ವರ ಬಂದ್ಬಿಡ್ತು ನನಗೆ. ಸೊ ನೋಡ್ತಿದ್ರ ನೂರ ಎರಡು ಡಿಗ್ರಿ ಜ್ವರ ಆಯಿತು. ಸೊ ಒನ್ not two ಇದ್ರೂ ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಟ್ಟೆ, ಏನೂ ಮಾಡೋಕ್ಕಾಗಲಿಲ್ಲ. Because ಡೆಕೋರೇಷನ್ಗೆಲ್ಲ ನಾನೇ ಮಾಡ್ತೀನಿ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿದ್ದಿದ್ದು ನಾನು ಲಾಸ್ಟ್ ಲಾಗಲ್ಲಿ ನೋಡಿದ್ರೆ. ಸೊ ಬಟ್ ಆದ್ರೂ ಆಗಲಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆ ಎದ್ದು ಇದನ್ನೆಲ್ಲ ರೆಡಿ ಮಾಡಿ ಚಂದು ಅವರು ರೆಡಿಯಾಗಿ ಅವರು ಕೂಡ ಪೂಜೆ ಕೂತ್ಕೊಂಡ್ರು. ಸಿಕ್ಕಾಪಟ್ಟೆನೇ ಜ್ವರ ಆಯಿತು. ರಾತ್ರಿ ಎಲ್ಲ ನಂಗೆ ನಿದ್ದೆನೇ ಇಲ್ಲ, because ಅಷ್ಟು ಜ್ವರ, ಅಷ್ಟು ತಲೆನೋವು, ಅಷ್ಟು ಕೆಮ್ಮಿತ್ತು ನನಗೆ. ಬಟ್ ಆದ್ರೂ ಬೆಳಗ್ಗಿನ ಜಾವನೇ ಮುಹೂರ್ತ ಇದ್ದಿದ್ದು ಈ ಸಲ ಅಂತೂ. ಸೆವೆನ್ ಫಿಫ್ಟೀನ್ ಅಷ್ಟೊತ್ತಿಗೆ ಪೂಜೆ ಶುರು ಆಗಬೇಕಾಗಿದ್ದಿದ್ದು. ಸೊ ಹಾಗಾಗಿ ಅಷ್ಟೊತ್ತಿಗೆ ಚಂದು ಅವರು ಪೂಜೆನ ಶುರು ಮಾಡಿದರು. ಆ್ಯಂಡ್ ಇಬ್ಬರು ಸೇರಿಕೊಂಡು ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ಮಾಡ್ಕೊಂಡಿದ್ವಿ. ಪ್ರತಿ ವರ್ಷವೂ ಚಂದು ಅವರೇ ಪೂಜೆ ಮಾಡೋದು ಗಣಪತಿದು. ಸೊ ಮನೇಲಿರೋ ಗಣೇಶನಿಗೆ ವಿಗ್ರಹಕ್ಕೆ ಅಭಿಷೇಕ ಆಗುತ್ತೆ, ಮತ್ತು ವ್ರತಕಥೆ ಓದ್ತಾರೆ ಗಣೇಶಂದು, ಮತ್ತು ಅಷ್ಟಸ್ತೋತ್ರಗಳು ಓದ್ತಾರೆ. ಸೊ ಅವ್ರದ್ದೇ ಪೂಜೆ ಫುಲ್ ಕಂಪ್ಲೀಟ್ ಆಗುತ್ತೆ. ಬಟ್ ಗೌರಿಗೆ ಮಾತ್ರ ನಾನು ಕುಂಕುಮಾರ್ಚನೆ ಮಾಡ್ತಾಯಿದ್ದೆ. ಬಟ್ ಈ ಸಲ ಅಂತೂ ನನ್ನ ಕೈಲಿ ಅಲ್ಲಿ ನಿಜ ಕೂರಕ್ಕೆ ಕೂಡ ಆಗಿರಲಿಲ್ಲ, ಅಷ್ಟು ಟಯರ್ಡ್ ಆಗೋಗಿದ್ದೆ, ಅಷ್ಟು ಸುಸ್ತಾಗೋಗಿತ್ತು. ಅದನ್ನು ಕೂಡ ಈ ಸಲ ಅವರೇ ಕೂಡ ಮಾಡಿದ್ರು. ಆ್ಯಂಡ್ ಅದ್ರ ಜೊತೆಗೆ ವಿಸ್ಮಯ್ ತಾರಿಕ್ ಕೂಡ ಜಾಯ್ನ್ ಆದರು.
ಅವರು ಕೂಡ ಅವ್ರ ಕ ಪೂಜೆ ಕಂಪ್ಲೀಟ್ ಮಾಡೋಷ್ಟರಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಬಂದು ಅವರು ಕೂಡ ಪೂಜೆ ಕೂತ್ಕೊಂಡ್ರು. ಹಬ್ಬದ ಟೈಮಲ್ಲಂತೂ ಹುಷಾರಿಲ್ಲ ಅಂದರೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಅದರಲ್ಲೂ this is my favourite god Ganapati and ನನ್ನ ಚಿಕ್ಕ ವಯಸ್ಸಿಂದ ಫೇವ್ರೆಟ್ ಗಾಡ್ ಆಗಿರುತ್ತೆ. ಸೊ ಇದನ್ನಂತೂ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಾಂಗಾಗಿ ಎದ್ದು ಪೂಜೆಗೆಲ್ಲ ಕೂತಿದ್ದೆ ನಾನು. ಸೊ ಹಾಗೆ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಚಂದು ಅವರು ಆರತಿ ಎಲ್ಲ ಮಾಡ್ತಾಯಿದ್ರು. ಪೂಜೆ ಎಲ್ಲ ಕಂಪ್ಲೀಟಾಗಿ ಆಯಿತು. ತುಂಬ ಸಿಂಪಲಾಗಿ ಈ ಥರ ನಮ್ಮ ಮನೇಲಿ ಈ ಸಲ ಗಣಪತಿ ಹಬ್ಬ ಶುರುವಾಯಿತು. ಆ್ಯಂಡ್ ಫುಲ್ ಡೆಕೋರೇಷನ್ ಎಲ್ಲ ಮಾಡಿ ನೀಟಾಗಿ ಅರೇಂಜ್ ಮಾಡಿಕೊಟ್ಟಿದ್ದೆ. ಸೊ ಹೇಗಿದೆ ನನ್ನ ಗಣಪತಿ ಆ್ಯಂಡ್ ಹಾಗೆ ನಾನು ಮಾಡಿರುವಂಥ ಡೆಕೋರೇಷನ್ ಅಂತ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಇವರು ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಹಾಕ್ಕೊಂಡ್ರು. ತಾರಿನ ನಮ್ಮ ಮಾವ ಕರ್ಕೊಂಡೋದ್ರು, because ಅವನ್ನ ಇಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅತ್ತೆ ಬಂದು ತಿಂಡಿಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಹೀಗಿದೆ ನೋಡಿ ನಮ್ಮ ಮನೆಯ ಗಣಪತಿ. ಆ್ಯಂಡ್ ಹಾಗೆ ಇದೆಲ್ಲ ಮುಗ್ದಿದ ತಕ್ಷಣ ಫಸ್ಟ್ ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡ್ವಿ. Because ಅದಾದಮೇಲೆ ತಾರಿ ಡ್ರೆಸ್ ಚೇಂಜ್ ಮಾಡ್ತಾನೆ, I mean Vismay ಕೂಡ that dress change ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಇವರೆಲ್ಲ ಬಂದು ನಮ್ಮ ಮನೆ ಹತ್ರನೇ ಇರೋವಂಥವ್ರು. ಸೊ ವಿಸ್ಮಯ್ ತಾರಿ ಫ್ರೆಂಡ್ಸು. ಹಾಗೆ ನಾನು ಹೋಗಿ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ನಪ್ ಆಗಿ ಸ್ಯಾರಿ ಉಟ್ಕೊಂಡು ಬೇಗ ಬೇಗನೆ ಬಂದು ಗಣೇಶನಿಗೆ ಆರತಿ ತೆಗೆದೆ. ಸೊ ಅಂಥ ನೀಟಾಗಿ ರೆಡಿ ಆಗಿರಲಿಲ್ಲ, ಸುಮ್ಮನೆ ಒಂದು ಸ್ಯಾರಿ ಪಿನ್ ಮಾಡ್ಕೊಂಡು ಬಂದು ರೆಡಿಯಾಗಿ ಗಣೇಶನಿಗೆ ಆರತಿ ಕೂಡ ಮುಗಿಸಿದೆ ನಾನು.
ಮುಖ ಕಾಣ್ಬೇಕಾ?
ತಾತ ಇಲ್ಲೈತು.
ಆ್ಯಂಡ್ ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ಫ್ರೆಶ್ನಪ್ ಆಗಿ ನಮ್ಮತ್ತೆ ಖಾರದ ಕಡುಬು ಮಾಡೋದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಇವತ್ತು ಕಂಪ್ಲೀಟ್ ಅಡುಗೆ ಎಲ್ಲ ಅವ್ರ ಮೇಲೇ ಇತ್ತು. Because ನನ್ನ ಕೈಯಲ್ಲಿ ಏನೂ ಆಗ್ತಿರ್ಲಿಲ್ಲ. ಆದರೆ ಅಟ್ಲೀಸ್ಟ್ ಅದನ್ನು ಜೋಡಿಸ್ಕೊಡೋದಕ್ಕೊಂದು ಎದ್ದು ಬಂದಿದ್ದೆ ಅಷ್ಟೇ. ನನ್ನ ಕೈಯಲ್ಲಿ ಅಷ್ಟು ಸುಸ್ತಾಗಿ ಹೋಗಿತ್ತು ನನಗೆ. ರಾತ್ರಿ ಎಲ್ಲ ನಿದ್ದೆ ಬೇರೆ ಇಲ್ಲ ಅಲ್ವಾ. ಸೊ ಹಾಗೆ ಆ್ಯಂಡ್ ಅವರು ಹೂರ್ಣಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ನೋಡಿ, welcome back ಕೊಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆ, ಬಟ್ ಆದರೂ ಕಣ್ಣಲ್ಲಿ ನೀರು ಸೋರ್ತಾನೇ ಇತ್ತು.
Hello, welcome back to Vidya Shree's vlog.
ಇದು ನಂತರ ಈಗ ಇದು ಹೂರ್ಣ ಮಾಡಿ ರೆಡಿ ಮಾಡಿದ್ರು. ಸೊ ಕಾಯದ ಕಡುಬು, ಖಾರದ ಕಡುಬು ನಮ್ಮ ಮನೇಲಿ ತುಂಬ ಚೆನ್ನಾಗಿ ತಿಂತಾರೆ. ಸಿಹಿ ಕಡುಬು ಕಡುಬನ್ನ ನಾವು ಯಾರೂ ತಿನ್ನಲ್ಲ. ಆ್ಯಂಡ್ ಮೋರ್ ಓವರ್ ನಮಗೆಲ್ಲ ಜ್ವರ ನೆಗಡಿ ಇರೋದ್ರಿಂದ ಖಾರದ ಕಡುಬುನೇ ನಾವು ಜಾಸ್ತಿ ತಿನ್ನೋದು. ನನ್ನ ಫೇವ್ರೇಟ್ ಕೂಡ ಆಗಿರುತ್ತೆ. ಬಟ್ ನಮ್ಮಮ್ಮ ಅವ್ರ ಮನೆಯಲ್ಲಿ ಅಂದರೆ ನಮ್ಮ ಅಪ್ಪ ಅವ್ರ ಮನೆಯಲ್ಲೆಲ್ಲ ಮಾಡಲ್ಲ ಖಾರದ ಕಡುಬು. ನಾವು ಇಲ್ಲಿ ಬಂದಿದ್ದಾದ್ಮೇಲೆ ನನಗೆ ಗೊತ್ತಾಗಿದ್ದು ಖಾರದ ಕಡುಬು ಮಾಡೋದು.
ಸೊ ಈಗ ಅದೇ ನನ್ನ ಫೇವ್ರೇಟ್ ಆಗೋಗ್ಬಿಟ್ಟಿದೆ. ಸೊ ಈ ಥರ ಬಾಳೆ ಎಲೆ ಎಲ್ಲ ತರಿಸಿದ್ದೆ ನಾನು, ಬಾಳೆ ಎಲೆಯಲ್ಲಿ ಸುತ್ತಿ ಇಡೋಣ ಅಂತ ಹೇಳ್ಬಿಟ್ಟು. ಮೊದಲೆಲ್ಲ ಬರೀ ಇಡ್ಲಿ ಪಾತ್ರೆಗೆ ಹಾಗೆ ಇಡ್ತಿದ್ವಿ, ಬಟ್ ಅದೆಲ್ಲ ಅಂಟಂಟಾಗ್ತಿತ್ತು. ಸೊ ಈ ಸಲ ಬಾಳೆ ಎಲೆಯಲ್ಲಿ ಇಟ್ಟು ಬೇಯಿಸೋಣ ಅಂತ ಹೇಳ್ಬಿಟ್ಟು ತರಿಸಿದ್ದೆ. ಸೊ ಈ ಥರ ಎಲ್ಲ ರೌಂಡ್ ಮಾಡಿ ಸುತ್ತಿ ನೋಡಿ ಈ ಥರ ಬೇಯಿಸೋದು. ಇದು same as it is idli ಬೇಯಿಸೋ ಮಾಡಿಸೋದು. ಬಟ್ ನಾವು ಸಿಹಿ ಕಡುಬುನ ಈ ಥರ ಎಲ್ಲ ಬೇಯಿಸಲ್ಲ, ಸುಮ್ಮನೆ ಸುತ್ತಿಟ್ಬಿಡೋದು. ಸೊ ಗಣಪತಿಗೆ ಅಂತ ಹೇಳ್ಬಿಟ್ಟು ಒಂದು ಹತ್ತು ಕಡುಬು ಮಾಡಿದ್ವಿ ಅಷ್ಟೇ, ಸಿಹಿ ಕಡುಬು. ಬಟ್ ಖಾರದ ಕಡುಬು ತುಂಬ ಮಾಡಿದ್ವಿ. ಸೊ ಇದೆಲ್ಲ ಆಗಿ ಈವ್ನಿಂಗ್ ಬಂದು ಅರ್ಶಿನ ಕುಂಕುಮ ಕೊಡೋ ಸಮಯ. ಸೊ ಹಾಗಾಗಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕರೆದಿದ್ದೆ. ಸೊ ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ಈಗ ಗಣಪತಿನ ಬಿಡೋ ಸಮಯ ಬಂತು.
ಹಂಗಾಡೋದು ಯಾಕೆ?
ಮ್ಯೂಟ್ ಮಾಡ್ಕೊ.
ಒದೆ ತಿನ್ನೋದು ಯಾಕೆ?
ಇದಿಟ್ಟು ಏನೋ ಗೊತ್ತಿಲ್ಲ, ಬರ್ಲಿಲ್ಲ ಒಟ್ಟು.
ನಾಳೆ ಟೆಸ್ಟ್, ಟ್ಯೂಷನಲ್ಲಿ ಟೆಸ್ಟ್ ಐತೆ.
ಕರೀತು ಅಜ್ಜಿನೂ ವಿದ್ಯಾಕ. ಬರ್ಲಿಲ್ಲ ಅಂತ.
ನಮ್ಮ ಸ್ಕೂಲ್.
ಎಷ್ಟು ಅದು ಗಣೇಶ?
ಐದೂವರೆ.
ಚಿಕ್ಕದ್ ತಗೊಂಬರ್ಬೇಕಲ್ವೇನ್ರೋ? ಎಷ್ಟು ಎಷ್ಟು ಕಲೆಕ್ಷನ್ ಆಗೈತಪ್ಪ ನಿಮ್ಗೆ?
ಚಿಕ್ಕದೇ ಆಂಟಿ. ಆರು.
ಆರ್ ಸಾವಿರದ ಐದೂವರೆಗೆ.
ಗಣೇಶ ಇನ್ನೆಲ್ಲ ಮಿಕ್ಕಿದ್ದೆಲ್ಲ ಏನ್?
ಹಾ, ಇರು.
ಇಲ್ಲ, ಫಸ್ಟು ಆಗಿತ್ತಾ ಅದ್ರಲ್ಲಿ.
ಅದು ತೆಗಿಯಕ್ಕಾಗ್ತೈತಲ್ವಾ?
ಯಾರು
ಈಗ ಇವ್ರ ಮನೇಲಿ ಇಕ್ಕಿದೀವಿ ಗಣೇಶನ ಆಲ್ರೆಡಿ ತಂದು.
ಇವಾಗ ಆಗಲ್ಲ, ಈಗ ಪೂಜೆ ಮಾಡೋದು ಲೇಟು.
ಯಾಕೆ ಹುಷಾರಿಲ್ವಾ?
ಇದು ಗಣೇಶ ಬಿಟ್ಟ ಮೇಲೆ ಕೊಡ್ತಾರೆ ಪ್ರಸಾದ ಇದು.
ನಾನೇನು ತಿನ್ಬಾರ್ದು.
ಹಿಂಗಂತೀಯಲ್ಲ, ಹುಡುಗರಿಗೆ ಕಣೆ ಹೇಳಿದ್ದು.
ಏ, ಅವ್ರಿಗೆ ಗಣೇಶ ಬಿಡುವ ಕೊಡ್ತೀನಿ ರಮ್ಮ.
ಇನ್ನೊಂಚೂರು ಕೊಡು ಹೋಗ್ಲಿ, ಅವ್ರು ಒಂದೊಂಚೂರು ತಿಂತಾರ ಒಂದೊಂದು.
ಓ, ಗಣೇಶ ಬಿಡೋ ತನಕ ಇವ್ರು ಇಲ್ಲೇ ಇರ್ತಾರ ಈಗ.
ಹಾ, ಇನ್ನೇನು, ಹೌದು.
ಹ್ಮ್, ಅವ್ರು ಇರ್ಬೇಕಲ್ಲ ಮಕ್ಳು. ಮತ್ತೆ ಅವ್ರಿದ್ರೇನೆ ಖುಷಿ. ಅದು ಹಬ್ಬ.
ಹಾ, ಅವ್ರು ಗಣೇಶ ಬಿಡುವ ಕೊಡ್ತೀನಿ ರಮ್ಮ.
ಎಲ್ಲಿ ನೋಡಿದ್ಯ ಪಟಾಕಿನ?
ಇನ್ನು ಅದ್ರ ಮೇಲೆ ಮುಚ್ಚು.
ಆ್ಯಂಡ್ ಹಾಗೆ ರೂಪಾ ಕೂಡ ಬಂದಿದ್ಲಲ್ವ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಹೋಗೋಕ್ಕೆ, ಅವಳು ಕೂಡ ಇದ್ಲು. ಹಾಗೆ ಲಾಸ್ಟಲ್ಲಿ ನನ್ನ ಗಣಪತಿಗೆ ಮತ್ತು ಗೌರಿಗೆ ಆರತಿ ಕೂಡ ಮಾಡಿದ್ವಿ ನಾವು. ಕೆಸರು ನೀರೆಲ್ಲ ತೆಗೆದು ದೃಷ್ಟಿ ಎಲ್ಲ ತೆಗೆದು ಆಮೇಲೆ ಅಲ್ವಾ ಗಣಪತಿನ ವಿಸರ್ಜನೆ ಮಾಡೋದು. ಸೊ ಹಾಗಾಗಿ ಆರತಿ ಕೂಡ ನಾನು, ಅತ್ತೆ ಮತ್ತು ರೂಪ ಸೇರಿಕೊಂಡು ಆರತಿ ತೆಗೆದು ಆಮೇಲೆ ವಿಸರ್ಜನೆಗೆ ಬಾಯ್ಸ್ ಎಲ್ಲ ಇದ್ರಲ್ಲ, ಸೊ ಅವರೆಲ್ಲ ಹೆಲ್ಪ್ ಮಾಡಿದ್ರು ವಿಸರ್ಜನೆಗೆ. ನಮ್ಮ ಮನೇಲಿ ಈ ಸಲ ತುಂಬಾ ಚೆನ್ನಾಗಿ ವಿಸರ್ಜನೆ ಆಯಿತು.
ಮಂಗ ಹೇಳ್ರಿ.
ಗಣಪತಿ ಬಪ್ಪ.
ಹಾ.
ಇಲ್ಲೇ ನೋಡು.
ಗಣೇಶ.
ಎಲ್ಲೇ ಹೋದ್ರು?
ಗಣೇಶ.
ಎಲ್ಲೇ ಬಂದ್ರು?
ಗಣೇಶ.
ನಮ್ ಗಣೇಶ ಗಣೇಶ.
ಮಂಗಳ ಮಾತೆ
ಗಜಾನನನಿಗೆ, ಏಕದಂತನಿಗೆ, ಬಾಲ ವಿನಾಯಕನಿಗೆ, ಗಣಪತಿ ಬಪ್ಪ, ಮಂಗಳ ಮೂರ್ತಿ,
ಜೈ ಬೋಲೋ ಗಣೇಶ್ ಮಹಾರಾಜ್ ಕೆ ಜೈ ಬೋಲೋ ಗಣೇಶ್ ಮಹಾರಾಜ್ ಕೆ.
ಜೈ! ಜೈ!
ಇರೋ ಗಣಪತಿ ಬಪ್ಪ ಮೋರ್ಯ.
ವಿನಾಯಕನಿಗೆ, ಲಂಬೋದರನಿಗೆ, ವಿಘ್ನೇಶ್ವರನಿಗೆ, ಗಜಾನನನಿಗೆ.
ಹ್ಮ್ ಗಣ.
ಮಂಗಳ ಮೂರ್ತಿ ಚಿಕ್ಕೆರೆಲ್ ಬಿದ್ದ ದೊಡ್ಕೆರೆಲೆದ್ದ.
ಬಿಡ ಗೌರಿ, ಫಸ್ಟ್ ಬಿಡ. ಮೂರ್ ಸತಿ ಮುಳುಗಿಸು.
ಮುಳುಗಿಸು ಬಿಡು, ಹುಷಾರು.
ಸೈಡ್ ಬಿಡು.
ಆ ಒಂದು, ಆ ಎರಡು, ಮೂರು.
ಜೈ ಬೋಲೋ ಗಣೇಶ್ ಮಹಾರಾಜ್ ಕೆ ಜೈ. ಉಯ್, ಪುಟ್ರು ಪುಟ್ರು ಅಂತ ಇತ್ತು ಒಳಗಡೆ.
ಚಂದ್ರ ಬಂದಿಲ್ಲ ಬಿಡು.
ನೋಡ್ತಾರೆ, ನೀನ್ ನೋಡ್ಬಿಡು.
ಬಾಯ್ಲಿ ವಿಸ್ಮಯ್, ವಿಸ್ಮಯ್ ಅಂತೀನಿ, ತಾರಕ್. ಆಂಟಿ ಇರಿ, ಅವ್ನ್ಗೆ ಹಾಕ್ಬೇಡಿ.
ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಮನೆಯ ಗಣಪತಿ ಹಬ್ಬ. ಆ್ಯಂಡ್ ಹಾಗೆ ನೆಕ್ಸ್ಟ್ ಡೇ ಕೂಡ ಅಂದರೆ ನಮ್ಮ ಏರಿಯಾದಲ್ಲಿ ಒಂದು ಗಣಪತಿ ಕೂಡ ಇಟ್ಟಿದ್ರು. ಸೊ ಅದ್ರದ್ದು ಒಂದು ಫೋಟೋ ಹಾಕಿದ್ದೀನಿ ನೋಡಿ, ಇದೇ ನಮ್ಮ ಏರಿಯಾದ ಗಣಪತಿ. ಸೊ ಈ ಸಲ ವೀಡಿಯೋಸು ಏನೂ ಮಾಡ್ಕೊಳಕ್ಕಾಗಿಲ್ಲ, because ಕೆಳಗಡೆ ಪೂಜೆ ಕೂಡ ಹೋಗೋಕ್ಕಾಗಿಲ್ಲ. ನನಗೆ ಒನ್ ವೀಕ್ ಫುಲ್ ಜ್ವರ ಇತ್ತು. ಸೊ ಇದು ಬಿಡೋ ದಿನ ಗಣಪತಿನ ನಾನು ಮೇಲೆಯಿಂದನೇ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡೆ. ಈ ಥರ ಎಲ್ಲ ರೆಡಿ ಮಾಡಿ ಬಿಡ್ತಾಯಿದ್ರು. ಆ್ಯಂಡ್ ಹಾಗೆ ಇದಾಗಿತ್ತು ನಮ್ಮ ಗೌರಿ ಗಣೇಶ ಹಬ್ಬದ ವ್ಲಾಗ್ಸು. ಸೊ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.